ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯ ಸಾಮಾನ್ಯ ಜ್ಞಾನ ಏನಂದ್ರ ಸಿಲೆಬಸ್ಸಿನ ಒಂದು ಘಟಕದ ಸಂಪೂರ್ಣ ಸಿಲೆಬಸ್ ವಿಶ್ಲೇಷಣೆ ಏನಿರ್ತದ, ಅದಕ್ಕಾಗಿ ನಾವು ಆ ಸಿಲೆಬಸ್ ಅನ್ನು ಹೆಂಗ್ ರೆಡಿ ಮಾಡ್ಕೋಬೇಕು, ಅದರ ಮ್ಯಾಗ ಕೇಳಬಹುದಾದ ಮಾದರಿಯ ಪ್ರಶ್ನೋತ್ತರಗಳು. ಫಸ್ಟ್ ಪಿ ಡಿ ಒ ಎನ್ನುವುದು ಇದರೊಳಗ ಪ್ರಮುಖವಾಗಿ ಈ ಮೂರನೆಯ ಘಟಕ ಬಹಳ ಇಂಪಾರ್ಟೆಂಟ್. ನಾಲ್ಕನೆಯದ್ದು ಇಲ್ಲದ ನೋಡಿ, ಇದರೊಳಗ one two three four five ಇಲ್ಲದಲ್ಲ. ಇದಕ್ಕೆ ಏನಂದ್ರೆ ಐದನೆಯದು ಭಾರತೀಯ ಸಮಾಜ ಮತ್ತು ಅದರ ಬೆಳವಣಿಗೆಗೆ ಇತಿಹಾಸ. ಇದಕ್ಕ ನಮಗೆ ಸ್ಪಷ್ಟವಾದಂತಹ ನೋಟ್ಸ್ಗಳು ಒಂದೇ ಸಲ ಸಿಗಲ್ಲ, ನಾವೇ ಸ್ವಲ್ಪ ರೆಡಿ ಮಾಡ್ಕೋಬೇಕು ಸಾಂದರ್ಭಿಕವಾಗಿ ಅದರ ಎಲ್ಲ ಏನಂದ್ರೆ ಯಾವ ರೀತಿ ಕ್ವಶನ್ ಬರ್ಬೋದು ಅಂತೇಳಿ. ಹಾಗಾದ್ರೆ ಭಾರತೀಯ ಸಮಾಜ ಅಂದ್ರೆ ಇಂಡಿಯನ್ ಸೊಸೈಟಿ ಮತ್ತು its development in historical events, ಐತಿಹಾಸಿಕ ಘಟನಾವಳಿಗಳೊಂದಿಗೆ ಬರ್ರಿ ಅಂತ ಹೇಳ್ಯಾರ ಅವ್ರು. ಅದರಲ್ಲಿ ಏನೇನು ಒಳಗೊಂಡಿರ್ತದ ಅಂಶಗಳು ಅಂದ್ರ, ಮೊದಲ ಭಾರತೀಯ ಸಮಾಜ ಎನ್ನುವುದು ಏನನ್ನು ಒಳಗೊಂಡದ ಅಂದ್ರ ಕುಟುಂಬ ಎನ್ನುವುದನ್ನು ಒಳಗೊಂಡದ. ಕುಟುಂಬ ಎಂದರೆ ಏನು, ಅದರಲ್ಲಿ ಪ್ರಕಾರಗಳು ಎಷ್ಟು, ಅದರ ಗುಣಲಕ್ಷಣಗಳು ಏನದಾವು, ಇದರ ಬಗ್ಗೆ ನಾವು ಏನಂದ್ರೆ ಅಧ್ಯಯನ ಮಾಡ್ಕೋಬೇಕು. ಜಾತಿ ವ್ಯವಸ್ಥೆ, ಕ್ಯಾಸ್ಟ್ ಸಿಸ್ಟಮ್ದ ಬಗ್ಗೆ ತಿಳ್ಕೋಬೇಕು ಮೊದಲೇ ನಡೆದು ಸರ್. ಹಾಗಾದರೆ ಏನಂದ್ರೆ ಭಾರತದಲ್ಲಿ ಮಹಿಳೆಯರ ಸ್ಥಿತಿ, ಅವರ ಏನಂದ್ರೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಅವರಿಗಾಗಿ ಶೋಷಣೆಗೆ ಒಳಪಡಲಾರದಂತೆ ಕೆಲವು ಕಾನೂನುಗಳು ಮತ್ತು ಸಂವಿಧಾನಾತ್ಮಕ ವಿಧಿಗಳು ಗೊತ್ತಿರಬೇಕು. ಕೇಂದ್ರ ಸರ್ಕಾರ ರೂಪಿಸುವ ಯೋಜನೆಗಳು ಗೊತ್ತಿರಬೇಕು, ರಾಜ್ಯ ಸರ್ಕಾರ ರೂಪಿಸುವ ಯೋಜನೆಗಳನ್ನು ಗೊತ್ತಿರಬೇಕು. ನೆಕ್ಸ್ಟ್ ಜನಸಂಖ್ಯೆ ಮತ್ತು ಜನಗಣತಿ, ಡೆಮೋಗ್ರಫಿ ಅಂಡ್ ಸೆನ್ಸಸ್. ನಮ್ಮ ಭಾರತದಲ್ಲಿ ಜನಗಣತಿ ಏನದಂದ್ರ ಪ್ರಾರಂಭ ಆಗಿ ಇಲ್ಲಿಯವರೆಗೂ ಜನಸಂಖ್ಯೆಯೊಳಗ ಯಾವ ರೀತಿ ಏರಿಕೆಗಳು ಆಗ್ಯಾವ, ಎಲ್ಲಿ ಏನದಂದ್ರ ಈ ಹತ್ತೊಂಬತ್ ನೂರ ಹನ್ನೊಂದು ರಿಂದ ಇಪ್ಪತ್ತೊಂದಕ್ಕ ಆ ಡಿಕೇಡಲ್ ಗ್ರೋತ್ ರೇಟಕ್ಕೆ ನಾವೇನಂತೀವಿ ಅಂದ್ರೆ ನೆಗೆಟಿವ್ ಅದ, ಅಂದ್ರ ಮೈನಸ್ ತ್ರೀ ಪರ್ಸೆಂಟೇಜ್ ನೆಗೆಟಿವ್ ಅದ, ಅಂದ್ರ ಋಣಾತ್ಮಕ ಜನಸಂಖ್ಯಾ ಅಭಿವೃದ್ಧಿ ದರ ಆಗ್ಯದ, ಡಿಕೇಡಲ್ ಗ್ರೋತ್ ರೇಟ್ ನೆಗೆಟಿವ್ the ಬಂದದ್ದು. ಹಾಗಾದ್ರೆ ಟೋಟಲ್ ಎಷ್ಟು ಸೆನ್ಸಸ್ಗಳಾಗ್ಯಾವ, ಆ ಸೆನ್ಸಸ್ಗಳನ್ನ ನಾವು ವರ್ಗೀಕರಣ ಹೆಂಗ್ ಮಾಡ್ಕೋಬೇಕು, ಬಿಫೋರ್ ಇಂಡಿಪೆಂಡೆನ್ಸ್, ಆಫ್ಟರ್ ಇಂಡಿಪೆಂಡೆನ್ಸ್. ಈಗ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಆಗನ ಇಪ್ಪತ್ತೊಂದಕ್ಕೆ ಆಗಬೇಕಾಗಿತ್ತು. ಜನಗಣತಿ ಎನ್ನುವುದು ಕೇಂದ್ರ ಗೃಹ ಸಚಿವಾಲಯದ ಅಧೀನದಲ್ಲಿ ಬರುವ ವಿಷಯ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ತಗೋಬೇಕ್ರಿ. ನೆಕ್ಸ್ಟ್ ಬರೋದು ನಗರೀಕರಣ, ಅರ್ಬನೈಸೇಷನ್.
ನಗರಗಳು ಹೆಚ್ಚಿಗೆ ಆಗಬೇಕು ಅಂದ್ರೆ ಹಳ್ಳಿಯಿಂದ ಅಥವಾ ಗ್ರಾಮಗಳದಿಂದ ಜನ ವಲಸೆ ಬರಬೇಕು. ನಗರಗಳಿಗೆ ಯಾಕೆ ಜನ ವಲಸೆ ಬರ್ತಾರ? ನಗರೀಕರಣಗಳು ಆದ ಬಳಿಕ ಅಲ್ಲಿ ಆಗಬಹುದಾದ ಸಮಸ್ಯೆಗಳು ಏನೇನದಾವ ಅಂದ್ರೆ ಕುಡಿಯುವ ನೀರು, ವಸತಿ, ಸಾರಿಗೆ ಇವೆಲ್ಲ ಏನದ ಅಲ್ಲಿ ರಶ್ ಆಗಿಬಿಡ್ತದೆ ಜನಸಾಂದ್ರತೆ ಹೆಚ್ಚಿಗಾಗಿ. ಮತ್ತ ನಗರೀಕರಣ ಅಂದ್ರ ಅಲ್ಲಿಯ ಜನರಿಗಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರೂಪಿಸುವ ಯೋಜನೆಗಳು ಗೊತ್ತಿರಬೇಕು. ನೆಕ್ಸ್ಟ್ ಬರೋದು ವಲಸೆ. ವಲಸೆ ಜಾಸ್ತಿ ಹಳ್ಳಿದಿಂದ ನಗರಕ್ಕೆ ಹೋಗ್ತಾರ, ನಗರದವ್ರು ಯಾರು ಹಳ್ಳಿಗೆ ವಾಪಸ್ ಹೋಗ್ಲಿಕ್ಕೆ ಇಷ್ಟಪಡಲ್ಲ. ಇದಕ್ಕೆ ಮೂಲಭೂತ ಕಾರಣಗಳು, ಟೈಪ್ಸ್ ಆಫ್ the migrations. ಹಾಗಾದರೆ ವಲಸೆಗಳು ಹೋಗಲಾರ್ದಂಗ ಕೇಂದ್ರ ಸರ್ಕಾರಗಳು ಹಳ್ಳಿಯೊಳಗಿದ್ದವರಿಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದು ಮತ್ತು ಅವರಿಗೆ ಆರ್ಥಿಕವಾಗಿ ಸದೃಢ ಮಾಡಲು ಏನೇನು ಯೋಜನೆಗಳು ಬಂದವ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ, ಅದು ಗೊತ್ತಿರಬೇಕು. ನೆಕ್ಸ್ಟ್ ಜಾಗತೀಕರಣ, ಗ್ಲೋಬಲೈಸೇಷನ್, ಆರ್ಥಿಕತೆ, ಸಂಸ್ಕೃತಿ ಮತ್ತು ಸಾಮಾಜಿಕ ಸಂವಹನಗಳ ಬಗ್ಗೆ ತಿಳ್ಕೋಬೇಕು. ಕೋಮುವಾದ, ಕಮ್ಯುನಿಸಂ, ಪ್ರಾದೇಶಿಕತೆ, ಸೆಕ್ಯುಲರಿಸಂ ಅಂದ್ರೆ ಜಾತ್ಯತೀತವಾದ, ಕೋಮುವಾದ, ಪ್ರಾದೇಶಿಕತೆ, ಜಾತ್ಯತೀತ ಇವುಗಳಿಗೆ ಏನೇನು ಪದಗಳದಾವ ಅನ್ನೋದು ತಿಳ್ಕೋಬೇಕು. ಇವತ್ತರ ಜೊತೆಗೆ ಏನದಂದ್ರ ಈ ಕಮ್ಯುನಿಸಂ ಅಥವಾ ಕೋಮುವಾದ ಅಂತ ಹೇಳಿ ಹೇಳಿದೇವಲ್ಲ ನಾವು, ಅದು ಕಾರ್ಲ್ ಮಾರ್ಕ್ಸ್ ಅವರ ಥಿ ಸಿದ್ಧಾಂತಗಳ ಬಗ್ಗೆ ಒಂದಿಷ್ಟು ಐಡಿಯಾ ಇರಬೇಕು. ಇದು ನಮ್ಮ ಭಾರತೀಯ ಸೊಸೈಟಿಯ ಬಗ್ಗೆ ಈ ಕಲ್ಪನೆಗಳನ್ನು ಇಟ್ಕೊಳ್ಳೋಣ ಫಸ್ಟ್. ಇನ್ನ ಇದಕ್ಕೆ ವರ್ಗೀಕರಣ ಮಾಡ್ಕೊಳ್ಳೋಣ ಒಂದೊಂದಕ್ಕ. ಕುಟುಂಬದಲ್ಲಿ ಏನೆಲ್ಲ ಓದ್ಕೋಬೇಕು? ಕುಟುಂಬ ಯೋಜನೆಯ ವಿಮಾ, ಕುಟುಂಬ ಯೋಜನೆ, ಭಾರತದಲ್ಲಿ ಕುಟುಂಬ ಯೋಜನೆಯ ಕಾರ್ಯಕ್ರಮಗಳು ಯಾವ್ಯಾವ ಬಂದವ, ತಾಯಿಯ ಮರಣದ ಪ್ರಮಾಣಗಳು, ಹಾಗಾದ್ರೆ ಮದರ್ ಮಾರ್ಟಾಲಿಟಿ ರೇಟ್, ದೇವದಾಸಿ ಪದ್ಧತಿ, ಹಾಗಾಗಿ ಅದನ್ನ ವಿರುದ್ಧ ಕೈಗೊಂಡ ಕ್ರಮಗಳು, ಮಹಿಳಾ ಸಂಘಟನೆಯ ಪಾತ್ರಗಳು, ಭಾರತದಲ್ಲಿ ಕುಟುಂಬ ಮತ್ತು ವಿವಾಹ, ಎಂಟು ಟೈಪ್ ಮ್ಯಾರೇಜದ ಪ್ರಕಾರಗಳದವಲ್ಲ ಅವನ, ಅದರೊಳಗ ನಾಲ್ಕು ಸೊಸೈಟಿ ಒಪ್ಕೊಳ್ಳೋ ಅದಾವ, ನಾಲ್ಕು ಸೊಸೈಟಿ ವಿರೋಧಿ ಅದಾವ. ಆ ಎಂಟು ಪ್ರಕಾರದ ವಿವಾಹಗಳು, ಅದರ ಗುಣಲಕ್ಷಣಗಳು ಗೊತ್ತಿರಬೇಕು. ಕೆಲಸದ ಸ್ಥಳದಲ್ಲಿ ಮಹಿಳೆಯರಿಗೆ ಸಂರಕ್ಷಣೆಗಳು ಒಂದಿಷ್ಟು. ಅದಕ್ಕಾಗಿ ಏನದ ನಾವು ಈ ರಾಜಸ್ಥಾನ ಹತ್ತೊಂಬ ಅಂದ್ರೆ ಸಂವಿಧಾನದ ಇಪ್ಪತ್ತೊಂದನೆಯ ವಿಧಿಯ ಪ್ರಕಾರ ಏನದಂದ್ರ ಅದರಲ್ಲಿ ಏನಂದ್ರೆ ಒಂದಿಷ್ಟು ಏನಂದ್ರೆ ಕೆಲಸದ ಸ್ಥಳದಲ್ಲಿ ಮಹಿಳಾ ಭದ್ರತೆಗಳ ಲಕ್ಷಣಗಳು ಏನದಾವಲ್ಲ ಅವುಗಳನ್ನ ಅಧ್ಯಯನ ಮಾಡ್ಕೋಬೇಕು. ನೆಕ್ಸ್ಟ್ ಏನಂದ್ರೆ ಗೊಂಡ ಸಮುದಾಯದ ಬಗ್ಗೆ ತಿಳ್ಕೋಬೇಕು, ಅಂದ್ರೆ ಟ್ರೈಬಲ್ ಪೀಪಲ್ಸ್, ಜಾತಿ ವ್ಯವಸ್ಥೆ ಇದ್ರೊಳಗೆ ಏನೇನು ಅಧ್ಯಯನ ಮಾಡ್ಕೋಬೇಕು.
ಕಾಸ್ಟ್ ಅಂದ್ರೆ ಜಾತಿ ಮತ್ತು ವರ್ಗಗಳ ನಡುಬರ್ಕ ಡಿಫ್ರೆನ್ಸ್ ಏನದ, ವರ್ಣ ವ್ಯವಸ್ಥೆ ಅಂದ್ರೆ ನಾಲ್ಕು ವರ್ಣಾಶ್ರಮಗಳು, ಜಾತಿ ವ್ಯವಸ್ಥೆ ವೈಶಿಷ್ಟ್ಯತೆಗಳು, ವಸಾಹತುಶಾಹಿ ನೀತಿಗಳು ಮತ್ತು ಅವಾಗ ಬುಡಕಟ್ಟು ಜನಾಂಗದವರ ಸ್ಥಿತಿಗಳು ಈ ಬ್ರಿಟಿಷರು ಆಳುವಾಗ, ಅಸ್ಪೃಶ್ಯತೆಯಲ್ಲಿ ರೂಪಗಳು ಮತ್ತು ಅದರ ದೃಷ್ಟಿಕೋನಗಳು, ಜಾತಿಗಳ ನಡುವಿನ ಸಂಘರ್ಷಗಳು ಪ್ರಮುಖವಾಗಿ. ಇವುಗಳಿಗೆ ಕಂಟ್ರೋಲ್ ಮಾಡಕ್ಕ ಸಂವಿಧಾನದಲ್ಲಿ ಒಂದಿಷ್ಟು ವಿಧಿಗಳದಾವ ಮತ್ತು ಏನದಂದ್ರ ಒಂದಿಷ್ಟು ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಾರ, ಅವತರ ಬಗ್ಗೆ ಐಡಿಯಾ ಇರಲಿ. ನೆಕ್ಸ್ಟ್, ಭಾರತದಲ್ಲಿ ಮಹಿಳೆಯರ ಸ್ಥಿತಿ, ಮಹಿಳಾ ಸಬಲೀಕರಣ ಗೊತ್ತಿರಬೇಕು. ಮಹಿಳೆಯರಿಗೆ ಸಾಂವಿಧಾನಿಕ ಮತ್ತು ಕಾನೂನಿನ ನಿಬಂಧನೆಗಳು ಏನೇನದಾವ, ಮಹಿಳಾ ಕಾರ್ಮಿಕರ ಭಾಗವಹಿಸುವಿಕೆ, ವರದಕ್ಷಿಣೆ, ಹೆಣ್ಣು ಶಿಶು ಹತ್ಯೆ, ಕೌಟುಂಬಿಕ ಹಿಂಸಾಚಾರ, ಇದಕ್ಕೆ ಸಂಬಂಧಿಸಿದ ಒಂದಿಷ್ಟು ವಿಧಿಗಳು ಗೊತ್ತಿರಬೇಕು. ಏನ್ ಇವು I P ಸಿದೊಳಗೆ ಬರ್ತಾವ ಮತ್ತೆ ಸ್ವಲ್ಪ. ನೆಕ್ಸ್ಟ್, ಜನಸಂಖ್ಯೆ ಮತ್ತು ಜನಗಣತಿ. ಜನಸಂಖ್ಯೆ ಮತ್ತು ಜನಗಣತಿ, ಸೆನ್ಸಸ್ ಅಂಡ್ ಡೆಮೋಗ್ರಫಿ. ಆ ಜನಸಂಖ್ಯಾ ಲಾಭಾಂಶಗಳು ಏನದಾವ, ಅವತರದ್ದು ಏನದಂದ್ರ ಈ ಮಾಲ್ತಸ್ ಅಂತೇಳಿ ಬರ್ತಾರಲ್ಲ, ಅವ್ರದ್ದು ಒಂದಿಷ್ಟು ವಿಚಾರಗಳು ಇದರಾಗ ಗೊತ್ತಿರಬೇಕು. ಅಸಮತೋಲನ, ಲಿಂಗ ಅಸಮಾನತೆ ಅಂದ್ರೆ ಲಿಂಗದಲ್ಲಿ ವ್ಯತ್ಯಾಸಗಳು, ಪುರುಷ ಮತ್ತು ಮಹಿಳಾ ಲಿಂಗ ಅಸಮತೋಲನಕ್ಕ ಒಂದಿಷ್ಟು ಕಾರ್ಯಕ್ರಮಗಳು. ಈಗ ಎಕ್ಸಾಂಪಲ್ ಬೇಟಿ ಬಚಾವೋ ಬೇಟಿ ಪಡಾವೋ ಏನ್ ಇಂಥವೆಲ್ಲ ಏನಂದ್ರೆ ಕಾರ್ಯಕ್ರಮಗಳನ್ನ ಐಡಿಯಾ ಇಟ್ಕೋಬೇಕು. ನೆಕ್ಸ್ಟ್, ನಗರೀಕರಣ ಮತ್ತು ಸಂಬಂಧಿತ ವಿದ್ಯಮಾನಗಳು, ನಗರ ವಸತಿ ಬಿಕ್ಕಟ್ಟು, ಕೈಗೆಟಕುವ ವಸತಿಗಾಗಿ ಎಂತ ಈ ಬಸವ ಅಂಬೇಡ್ಕರ್ ಆವಾಸ್ ಯೋಜನೆ ಏನ್ರಿ, ಹಿಂಗ ಒಂದಿಷ್ಟು ಏನಂದ್ರ ವಸತಿ ಯೋಜನೆಗಳದಾವ. ನಗರಗಳಿಗೆ ವಸತಿ ಯೋಜನೆ, ಗ್ರಾಮೀಣ ಪ್ರದೇಶಗಳಿಗೆ ವಸತಿ ಯೋಜನೆಗಳು, ಕೇಂದ್ರ ಸರ್ಕಾರದ ವಸತಿ ಯೋಜನೆ, ರಾಜ್ಯ ಸರ್ಕಾರದ ವಸತಿ ಯೋಜನೆ ಏನ್ರಿ. ಮತ್ತ ಅವುಗಳಲ್ಲಿ ಏನಂದ್ರ ವಸತಿ ಯೋಜನೆಯನ್ನ ಯಾವ ಪ್ಲಾಟ್ಫಾರ್ಮದಿಂದ ಜನರಿಗೆ ಏನಂದ್ರ ಮನಿ ಕಟ್ಟಿ ನಿರ್ಮಾಣ ಮಾಡ್ತಾರ. ನಮ್ಮ ಕರ್ನಾಟಕದ ರಾಜೀವ್ ಗಾಂಧಿಯವರ ಹೆಸರನ್ನ ಒಂದು ಕಚೇರಿನೇ ಅದ. ಅವುಗಳ ಬಗ್ಗೆ ಕೊಳಗೇರಿಗಳು, ಸ್ಲಮ್ ಪುನರ್ವಸತಿಗಾಗಿ ಪ್ರಯತ್ನಗಳು ಮಾಡೋದು. ವಲಸೆ ಅಂದ್ರೆ ಮೈಗ್ರೇಷನ್, ಸಾಮಾಜಿಕ ಪರಿವರ್ತನೆಯ ಸವಾಲುಗಳು, ಇವೆಲ್ಲ ಏನದು. ಗ್ಲೋಬಲೈಸೇಷನ್, ಜಾಗತೀಕರಣ, ಸಾಂಪ್ರದಾಯಿಕ ಕೈಗಾರಿಕೆಗಳು ಮತ್ತು ಸಾಂಸ್ಕೃತಿಕ ಆಚರಣೆಗಳ ಮೇಲೆ ಜಾಗತಿಕ ಪರಿಣಾಮಗಳು ಮತ್ತು ವಿಜ್ಞಾನ ತಂತ್ರಜ್ಞಾನ ಸಾಮಾಜಿಕ ಬದಲಾವಣೆ, ಇದರಲ್ಲಿ ಓದ್ಕೋಬೇಕಾಗಿದ್ದು. ನೆಕ್ಸ್ಟ್, ಕೋಮುವಾದ, ಪ್ರಾದೇಶಿಕತೆ, ಸೆಕ್ಯುಲರಿಸಂ ಅಂದ್ರೆ ಜಾತ್ಯತೀತವಾದ. ಇವೇನದಂದ್ರ ಇಷ್ಟು ಸಿಲೆಬಸ್ ಎದನ್ನ ಆಧರಿಸಿ ಅದ ಅಂದ್ರ only the Indian society and its development.
ಇದನ್ನ ನಮಗೆ ಅವ್ರ ಸಿಲೆಬಸ್ ಕೊಟ್ಟರಲ್ಲ, ಅದ್ರೊಳಗೆ ಐದನೇ ಚಾರ್ಟ್. ಇದನ್ನು ನಾವು ನೀಟಾಗಿ ನೋಟ್ಸ್ ಮಾಡಿದೀವಿ ಅಂದ್ರೆ ಒಂದು ನೂರ ಎಂಬತ್ತರಿಂದ ಎರಡ್ನೂರು ಪೇಜಿಂದ ಒಂದು ನೋಟ್ಸ್ ಮಾಡ್ಕೋಬೇಕು, ಒಂದ್ಸಲ ರಿವಿಷನ್ಗೆ ಹಾಕ್ಬಿಡ್ಬೇಕು. ಇದ್ರೊಳಗೆ ನಮಗೊಂದು ಎಂಟತ್ತು ಕ್ವಶನ್ ಬಂದು ಅಂದ್ರೂ ಅವು ಕರೆಕ್ಟ್ ಆಗಬೇಕು, ಯಾಕಂದ್ರೆ ನಮಗೆ ನೆಗೆಟಿವ್ ಮಾರ್ಕ್ಸ್ಗಳಿರ್ತಾವೆ. ಹಾಗಾಗಿ ಏನ್ಮಾಡ ಈ ಪಾರ್ಟ್ ನಮಗೊಂದು ಎಂಟತ್ತು ಮಾರ್ಕ್ಸ್ ಕೇಳ್ಯಾರಂದ್ರು ಅಲ್ಲಿ ನಮಗೆ ಒಂದು hundred and eighty to hundred ಪೇಜಿಂದು ಯಾವ ಸೆಕ್ಷನ್ ಅದ, ಯಾವ ಕಾರ್ಯಕ್ರಮ ಅದಾವ, ಎಲ್ಲ ಪಾಯಿಂಟ್ಸ್ ವೈಸ್ ರೆಡಿ ಮಾಡ್ಕೊಂಡು ಬಿಡ್ಬೇಕು. ನೆಕ್ಸ್ಟ್ ಯಾವ ಬೇಸಸ್ ಮ್ಯಾಗ ಕ್ವಶನ್ ಬರ್ತಾವ ಅನ್ನೋದಕ್ಕ ಲಾರ್ಡ್ ವಿಲಿಯಂ ಬೆಂಟಿಂಕ ಸಾಮಾಜಿಕ ಅನಿಷ್ಟಗಳನ್ನು ನಿಗ್ರಹಿಸುವ ಅಥವಾ ನಿರ್ಮೂಲನೆ ಮಾಡುವ ಮೂಲಕ ಹಿಂದೂ ಸಮಾಜವನ್ನು ಸುಧಾರಿಸಲು ಪ್ರಯತ್ನಿಸಿದನು. ಹಾಗಾದರೆ ಇವುಗಳಲ್ಲಿ ಅವನು ಯಾವುದು ಜಾರಿಗೆ ತರಲಿಲ್ಲ ಅಂತ ಕೇಳ್ಯಾರ.
ಲಾರ್ಡ್ ವಿಲಿಯಂ
ಸತಿ ಸಹಗಮನ ಪದ್ಧತಿ ಅಂದ್ರೆ ಏನು? ಪತಿಯ ಚಿತೆಯಲ್ಲಿ ಸತಿಯು ಜೀವಂತವಾಗಿದ್ದರೂ ಹಾರಿ ಮರಣ ಹೊಂದುವುದು.
ಅವನು ಯಾವುದು
ಗಂಡ ಮರಣ ಹೊಂದಿದ್ನಂದ್ರೆ ಅವನ ಚಿತೆಯೊಳಗನೆ ಇವರು ಹಾರಿ ಮರಣ ಹೊಂದುವುದು.
ಸಹಗಮನ ಪದ್ಧತಿಯಲ್ಲಿ
ಇದನ್ನ ಸತಿ ಸಹಗ ಸತಿ ಪದ್ಧತಿ ಅಂತೇಳಿ ಇತ್ತು. ಇದಕ್ಕೆ ಪ್ರೋಹಿಬಿಷನ್ ಆಫ್ ಸಾತಿ ಅಂದ್ರೆ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧಗೊಳಿಸ್ತಾನ ಲಾರ್ಡ್ ವಿಲಿಯಂ ಬೆಂಟಿಂಕ. ನಿಷೇಧಗೊಳಿಸುವಂತೆ ಹೇಳಿದವರು ಡಾಕ್ಟರ್ ಸಾರಿ ಏನಂದ್ರೆ ರಾಜಾರಾಮ್ ಮೋಹನ್ ರಾಯ್ ಅವರು. ಅದಕ್ಕೆ ಅವರಿಗೆ ಏನಂದ್ರ ಭಾರತದ ರಿಫಾರ್ಮರ್ ಅಥವಾ ಭಾರತದ ಪುನರುಜ್ಜೀವನದ ಪಿತಾಮಹ, father of the Indian Renaissance period ಅಂತ ಹೇಳಿ ಕರಿತೇವೆ ನಾವು. ಹಾಗಾಗಿ ಏನದಂದ್ರ ರಾಜಾರಾಮ್ ಮೋಹನ್ ರಾಯ್ ಅವರ ಆದೇಶದ ಮೇರೆಗೆ ಸತಿ ಸಹಗಮನ ಪದ್ಧತಿ ನಿಷೇಧಗೊಳಿಸಿದವರು Lord William Bentinck eighteen twenty nine. ಮತ್ತೆ ಯಾವ್ದದ ಇನ್ನು ಎರಡನೆಯದು ಹೆಣ್ಣು ಶಿಶು ಹತ್ಯಾ ನಿಷೇಧ, ಅದನ್ನ ನಿಷೇಧಗೊಳಿಸ್ತಾನ ಹದಿನೆಂಟು ನೂರ ಇಪ್ಪತ್ತೆಂಟು. ಹೆಣ್ಣು ಮಗುವಿನ ಹತ್ಯೆಯನ್ನು ಮಾಡದಂತೆ ತಡೆಯುವುದು, ಅದು ಪ್ರಮುಖವಾಗಿ ಮಧ್ಯಪ್ರದೇಶದ ಗೊಂಡಾ ಸಮುದಾಯದಲ್ಲಿ ಹೆಚ್ಚಿಗಿತ್ತು, ಅದನ್ನು ನಿಷೇಧ ಮಾಡ್ತಾನ, ಹಂಗೆಲ್ಲ ಕೊಲ್ಬಾರ್ದು ಅಂತೇಳಿ. ತುಗ್ಗಿಗಳು ಅಂತ ಹೇಳಿ ಇರ್ತಾರೆ, ಡೆಕಾಯ್ಡ್ಸ್. ಆ ತುಗ್ಗಿಗಳನ್ನ ನಿಗ್ರಹಣೆ ಮಾಡಿ ಅವರ ಉದ್ದೇಶ ಅಂದ್ರೆ ಬರೇ ಡಕಾಯಿತಿ ಮಾಡೋದು, ಅವುಗಳ ಆ ವಿಚಾರ ಆಚಾರಗಳನ್ನು ಬಿಡಿಸಿ ಅವರು ಏನಾರ ಕೃಷಿ ಮಾಡಿ ಸಾಂಸ್ಕೃತಿಕ ಜೀವನ ಕಟ್ಕೊಳ್ಳಲ್ಕ ಅಥವಾ ಬದುಕ ಕಟ್ಕೊಳ್ಳಲ್ಕ ಸಹಾಯ ಮಾಡ್ತಾನ. ಅಂದ್ರ ಇದು ಏನದಂದ್ರ ಹದಿನೆಂಟು ನೂರ ಮೂವತ್ತಾರರಲ್ಲಿ ತುಗ್ಗಿಗಳದ ಬರ್ತದ.
ಅವುಗಳ
ಇದು ಹದಿನೆಂಟು ನೂರ ಇಪ್ಪತ್ತೆಂಟು, ಇದು ಹದಿನೆಂಟು ನೂರ ಇಪ್ಪತ್ತೊಂಬತ್ತು. ಗುಲಾಮಗಿರಿ ಪದ್ಧತಿ ಇಂಗ್ಲೆಂಡ್ದಾಗ ಹದಿನೆಂಟುನೂರ ಮೂವತ್ತ್ ಮೂರದ, ಭಾರತದಾಗ ಹದಿನೆಂಟುನೂರ ನಲವತ್ತ್ ಮೂರದ. ಇದಕ್ಕೆ ಸ್ಲೇವರಿ ಆಕ್ಟ್ ಅಂತಾರೆ, prohibition of the slavery act. ಹಾಗಾಗಿ ಗುಲಾಮಗಿರಿ ಪದ್ಧತಿ ಎನ್ನುವುದನ್ನ ನಿಷೇಧ ಮಾಡಿದ್ದು ಇವ ಅಲ್ಲ. ಅಂದ್ರ ಇವನಿಗೆ ಸಂಬಂಧಿಸಿರಲಾರದ ವಿಷಯ ಯಾವುದು ಲಾರ್ಡ್ ವಿಲಿಯಂ ಬೆಂಟಿಂಗಕ್ಕ? ಗುಲಾಮಗಿರಿ.
ಈ ಕಾನ್ಸೆಪ್ಟ್ ಬೇಸಸ್ ಮ್ಯಾಗ ಕ್ವಶನ್ ಇರ್ತಾವ. ಸಮಾಜವಾದಕ್ಕೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಯಾವುದು ನಿಜವಾಗಿ ಸಮ ಅಂದ್ರೆ ತಪ್ಪಾಗಿದೆ? ಸಮಾಜವಾದಿಗಳು ಸಮಾಜವನ್ನು ಆದಾಯದ ಹಂಚಿಕೆಯ ದೃಷ್ಟಿಯಿಂದ ವಿಶ್ಲೇಷಣೆ ಮಾಡುತ್ತಾರೆ. ಹೌದು. ವರ್ಗ ವರ್ಗಗಳನ್ನು ರಚನೆ, ಅವರ ಆದಾಯ ಶ್ರೀಮಂತ ವರ್ಗ, ಮಧ್ಯಮ ವರ್ಗ, ಕೆಳವರ್ಗ, ಈ ಆಧಾರದ ಮ್ಯಾಗನೆ ವರ್ಗೀಕರಣ ಮಾಡ್ಕೋತಾರ. ಇದು ಸಮಾಜವಾದದ ಕೇಂದ್ರೀಯತೆಯನ್ನು ಒತ್ತಿ ಹೇಳುತ್ತದೆ. ಕೇಂದ್ರೀಯತೆ ಎನ್ನುವುದು ಒತ್ತಿ ಹೇಳುವುದಿಲ್ಲ, ಸೆಂಟ್ರಲೈಸೇಷನ್. ಸಮಾಜದಲ್ಲಿ ವರ್ಗ ವಿಭಜನೆಗಳು ಒಂದು ಸತ್ಯ ಮತ್ತು ಅದರಿಂದ ಸರಿಪಡಿಸಲಾಗದು ಎಂದು ಸಮಾಜವಾದಿಗಳು ನಂಬುತ್ತಾರೆ. ಅಗತ್ಯವಾದ ಆಧಾರದ ಮೇಲೆ ವಸ್ತು ಪ್ರಯೋಜನಗಳನ್ನು ವಿತರಿಸಬೇಕೆಂದು ಅದು ನಂಬುತ್ತದೆ. ಇದನ್ನು ನಾವು ಏನಂದ್ರ ಸೋಷಿಯಲಿಸಂ ಸೆಕ್ಟರ್ ಬೇಸಿಸ್ ತೋತೀವಿ ನಾವು. ಅಂದ್ರ ಇದಕ್ಕ ಸರಿಯಾದ ಉತ್ತರ ಯಾವುದು ಅಂದ್ರೆ ಇದು ಸುಳ್ಳಾಗಿದೆ, ಇದು ನಿಜ ಅಲ್ಲ ಕೇಂದ್ರೀಯತೆ ಎನ್ನುವುದು. ಕೆಳಗಿನ ಯಾವ ರಾಜಕೀಯ ಸಿದ್ಧಾಂತವು ರಾಜ್ಯವನ್ನು ಕ್ಷೀಣಿಸುವುದು? ಯಾವುದೇ ರಾಜ್ಯ ಮತ್ತು ಯಾವುದೇ ವರ್ಗಗಳಿಲ್ಲದೆ ಹೊಸ ಸಮಾಜವನ್ನು ರೂಪಿಸಲು ಸಾಧ್ಯವೇ ಇಲ್ಲ. ಯಾವುದೇ ಸಮಾಜ ರೂಪಿತವಾದರೂ ಅದರ ವರ್ಗ ಮತ್ತು ಸಂಘರ್ಷಗಳು ಇದ್ದೇ ಇರ್ತಾವ ಅಂತ ಹೇಳ್ತಾರ ಅವರು. ಇದನ್ನೇ ಯಾರು ಹೇಳ್ಯಾರಂದ್ರ ಕಾರ್ಲ್ ಮಾರ್ಕ್ಸ್ ಹೇಳ್ತಾರ. ಕಾರ್ಲ್ ಮಾರ್ಕ್ಸ್ ಯಾರು ಅಂದ್ರ ಅವರು ಏನದಂದ್ರ ಆಕ್ಚುಲಿ ಹುಟ್ಟಿದ್ದು ಎಲ್ಲಿ ಅಂದ್ರ ಜರ್ಮನಿ ದೇಶದೊಳಗೆ, ನೆಲೆಸಿದ್ದು ಎಲ್ಲಿ ಅಂದ್ರೆ ಇಂಗ್ಲೆಂಡ್. ಅವರ ಆಕ್ಚುಲಿ ಮೂಲ ಭಾಷೆ ಯಾವುದಂದ್ರೆ ಜರ್ಮನಿನೇ. ಅವರು ಎರಡು ಪುಸ್ತಕ ಬರ್ದಾರ, the communist manifesto ಅವರ ಸ್ನೇಹಿತ ಮೈಕಲ್ ಎಂಜಲೋ ಜೊತೆಗೂಡಿ ಬರೆದಿದ್ದಾರೆ. ಎರಡನೆಯದು ದಾಸ್ ಕ್ಯಾಪಿಟಲ್. ಕ್ಯಾಪಿಟಲ್ ಎನ್ನುವ ಪದ ಹಿಂಗ ಬರ್ದಾರ್ರಿ ಅವರು, ದಾಸ ಕ್ಯಾಪಿಟಲ್ ಕೆದಿಂದ ಚಾಲೂ ಮಾಡ್ಯಾರ. ಸಿ ಎದಿಂದ ಬರ್ದಿದ್ದೀವಿ ಅಂದ್ರೆ ಬಂಡವಾಳಶಾಹಿ ಆಗ್ತಿತ್ತು. ಸಿ ಬದಲಾಗಿ ಅವರು ಕೆ ಬರ್ದಾರ ಅಂದ್ರೆ ಇದರ ವಿರೋಧಿ ಅಂದಂಗ. ಅವರು ಬಂಡವಾಳಶಾಹಿಗಳ ವಿರೋಧಿಯಾಗಿದ್ದರು, ಅಂದ್ರೆ ಅದನ್ನು ವಿರೋಧಿಸ್ತಾ ಇದ್ರು ಅವರ ಆಚಾರಗಳಲ್ಲಿ. ಅವರ ತತ್ವ ಹೇಳ್ತದ ಬಂಡವಾಳಶಾಹಿ ವಿರೋಧ ಅಂದ್ರೆ ಸಂಪತ್ತು ಒಬ್ಬನ ಕಡೆಗೇನೆ ಕೇಂದ್ರೀಕೃತ ಆಗಬಾರದು. ಒಬ್ಬನೇ ಏನದಂದ್ರ ಅಗರ್ಭ ಶ್ರೀಮಂತ ಹಾಕೋತ್ ಹೋದಂದ್ರೆ ಉಳಿದ ಸಮಾಜದ ಮೇಲೆ ಅವನ ಪ್ರಭಾವಗಳು ಒತ್ತಡಗಳು ಜಾಸ್ತಿ ಬೀರ್ಲಕ್ ಸಾಧ್ಯ ಆಗ್ತವ. ಇವೆಲ್ಲ ಲಕ್ಷಣಗಳನ್ನು ಹೇಳಿದ್ರು ಅವರು. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಸಮಾಜವಾದದ ಭಾರತೀಯ ರೂಪವೇ ಅಲ್ಲ? ನಮ್ಮಲ್ಲಿ ಪ್ರಜಾಸತ್ತಾತ್ಮಕ ಆದ. ಆ ನಂತರ ನೆಹರು ಅವರದು ಕೆಲವು ವಿಚಾರಗಳದಾವ. ನೆಹರು ಸಮಾಜವಾದ ಪದ್ಧತಿ. ಕೆಲವೊಂದು ಕಡೆ ನಮ್ಮಲ್ಲಿ ಅಂದ್ರೆ ಕಮ್ಯುನಿಸ್ಟ್ ತತ್ವ ವಿಚಾರ ಸಮಾಜವಾದಗಳದವ. ಆದರೆ ಮೂಲಭೂತವಾದ ಸಮಾಜವಾದ ನಮ್ಮಲ್ಲಿ ಇಲ್ಲ. ಏನ್ ಪ್ರಾಂತೀಯ ರಾಜಕೀಯ ಸಂಸ್ಕೃತಿಯು ಸಾಮಾನ್ಯವಾಗಿ ಎಲ್ಲಿ ಕಂಡು ಬರುತ್ತದೆ? ಪ್ರಾಂತೀಯ ರಾಜಕೀಯ ಸಂಸ್ಕೃತಿ, ಪ್ರೊವಿನ್ಸಿಯಲ್ ಪೊಲಿಟಿಕಲ್ ಕಲ್ಚರ್ ಅಭಿವೃದ್ಧಿಶೀಲದೊಳಗೆ ಕಂಡು ಬರ್ತದೆ. ಸರ್, ನಾವ್ ಎಂಥವ್ರು? ಭಾರತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರದಲ್ಲಿ ಬರ್ತೇವೆ ನಾವು. Developing countries, not a developed countries. ನಾವು ಡೆವಲಪಿಂಗ್ ಕಂಟ್ರೀಸ್ದಾಗ ಬರ್ತೀವಿ. ಡೆವಲಪ್ಡ್ ಕಂಟ್ರೀಸ್ ಅಂದ್ರೆ ಯಾರು ಅಂದ್ರ ಈ ಜಿ ಸೆವೆನ್ ರಾಷ್ಟ್ರಗಳು, ಅವರೆಲ್ಲ ಡೆವಲಪ್ಡ್ ಕಂಟ್ರೀಸ್. ಅಂಡ್ ನೆಕ್ಸ್ಟ್, ಪ್ರಾಚೀನ ಭಾರತೀಯ ಸಮಾಜದ ಸಂದರ್ಭದಲ್ಲಿ ಕೆಳಗಿನ ಯಾವ ಪದವು ಮೂರು ವರ್ಗಗಳಿಗೆ ಸಂಬಂಧ ಇಲ್ಲ? ಕುಲ ಅನ್ನೋದು ಕೇಳಿರ್ತಾರ, ವಂಶ ಕೇಳ್ತಾರ, ನಿನ್ನ ಗೋತ್ರ ಯಾವದತ್ ಕೇಳ್ತಾರ, ಯಾರು ನಿನ್ನ ಕೋಶ ಯಾವದತ್ ಕೇಳಿಲ್ಲ. ಈ ಪದ ನಮ್ಮ ಸಮಾಜದಲ್ಲಿ ಬಳಕೆಯಾಗಿಲ್ಲ. ಕುಲ, ವಂಶ, ಗೋತ್ರ, ಜಾತಿ, ಧರ್ಮ ಎಲ್ಲ ಮಾತಾಡ್ತಾರ, ಆದ್ರೆ ಕೋಶ ಎನ್ನುವ ಪದ ಎಲ್ಲಿ ಬಂದರು? ಕೆಳಗಿನ ಸಮಾಜಗಳ ಪ್ರಕಾರಗಳಲ್ಲಿ ಯಾವುದು ಕೊನೆಯ ವಿರೋಧಾತ್ಮಕ ಸಂಬಂಧಗಳನ್ನು ಹೊಂದಿದೆ ಎಂದು ನಿರೂಪಿಸಲಾಗಿದೆ? ಸರ, ಕೊನೆಯ ವಿರೋಧಾತ್ಮಕ ಅಂದ್ರೆ ಬಹಳ ಡಿಫ್ರೆನ್ಸಿಯೇಟ್ ಕಲ್ಪನೆಗಳನ್ನು ಬರೋದು. ಬಂಡವಾಳಶಾಹಿ ಸಮಾಜ ಎನ್ನುವುದು ಇದರ ಬಗ್ಗೆ ಬರ್ತದೆ. ಸ್ಲೇವ ಎಂದರೆ ಗುಲಾಮಗಿರಿ, ಉಳಿದ ಮಾನ್ಯ ಸಮಾಜವಾದಿ ಬಂಡವಾಳಶಾಹಿ, ಇದು ಕೊನೆಯ ವಿರೋಧಾತ್ಮಕ ಸಂಬಂಧಗಳನ್ನು ಹೊಂದಿದೆ. ರಾಜಾರಾಮ್ ಮೋಹನ್ ರಾಯ್ ಅವರ ಕುರಿತು ಒಂದಿಷ್ಟು ನಮ್ಮ ಸಮಾಜದಲ್ಲಿ, ಭಾರತೀಯ ಸಮಾಜದಲ್ಲಿ ರಾಷ್ಟ್ರೀಯ ಮತ್ತು ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಲು ಪಾಶ್ಚಾತ್ಯ ಶಿಕ್ಷಣವನ್ನು ಅಗತ್ಯವಿದೆ. ಭಾರತಕ್ಕೆ ಇಂಗ್ಲಿಷ್ ಮತ್ತು ಪಾಶ್ಚಾತ್ಯ ಅಂದ್ರೆ ಇಂಗ್ಲಿಷ್ ಶಿಕ್ಷಣ ಅವಶ್ಯಕತೆ ಇದೆ ಎಂದು ಅವರೇ ಫಸ್ಟ್ ಬೇಡಿಕೆ ಇಟ್ಟಿದ್ರು. ಹಾಗಾಗಿ ಅದನ್ನು ನಾವು ವೆಸ್ಟರ್ನ್ EDUCATION ಪಾಲಿಸಿ ಅಂತೀವಿ. ಭಾರತೀಯರಿಗೆ ಪಾಶ್ಚಾತ್ಯ ಶಿಕ್ಷಣ ಬೇಕು ಅಂತೇಳಿ ಮೊಟ್ಟ ಮೊದಲಿಗೆ ಕಲ್ಪನೆಯನ್ನ ಹೇಳಿದವರು ಯಾರು ಅಂತ ಕೇಳ್ತಾರ, ರಾಜಾರಾಮ್ ಮೋಹನ್ ರಾಯ್ ಅವರು. ಹತ್ತೊಂಬತ್ತನೆಯ ಶತಮಾನದಲ್ಲಿ ಬಂಗಾಳದ ಧಾರ್ಮಿಕ ಸಾಮಾಜಿಕ ಸುಧಾರಣಾ ಚಳವಳಿಗಳಲ್ಲಿ ಅವರು ಪ್ರವರ್ತಕ ಪಾತ್ರ ವಹಿಸಿದ್ದಾರೆ. ಬೋತ್ are correct ಅದಾವ. ಅವರು ಹದಿನೆಂಟು ನೂರ ಹದಿನೈದರಲ್ಲಿ ಆತ್ಮೀಯ ಸಭಾ ಕಲ್ಕತ್ತಾದಲ್ಲಿ ಸ್ಟಾರ್ಟ್ ಮಾಡ್ತಾರ. ಹದಿನೆಂಟು ನೂರ ಇಪ್ಪತ್ತೆಂಟರಲ್ಲಿ ಬ್ರಹ್ಮ ಸಮಾಜ ಕಲ್ಕತ್ತಾದಲ್ಲಿ. ಬ್ರಹ್ಮ ಸಮಾಜದ ಮೂಲಕ ಸಮಾಜಕ್ಕೆ ಅವ್ರು ಏನ್ ಹೇಳಕ್ ಹೋಗಿದ್ರು ಅಥವಾ ಏನನ್ನು ಪ್ರಸ್ತುತಪಡಿಸ್ಲಿಕತ್ತಿದ್ರು ಅಂದ್ರ ಏಕದೇವತಾ ಆರಾಧನಾ ತತ್ವ, ಸರ್ವ ಮಾನವ ಜನಾಂಗಕ್ಕೆ ಒಬ್ಬನೇ ದೇವರು, ಏಕದೇವತಾ ಆರಾಧನಾ ತತ್ವವನ್ನು ಹೇಳಕ್ ಹೋಗಿದ್ರು ಬ್ರಹ್ಮ ಸಮಾಜ ಕಲ್ಕತ್ತಾ. ಏನ್ ಅದಕ್ಕೆ ಅವರಿಗೆ ನಾವೇನಂತೀವಿ ಅಂದ್ರೆ ಆಧುನಿಕ ಭಾರತದ ಪುನರುಜ್ಜೀವನದ ಪಿತಾಮಹ, ಫಾದರ್ ಆಫ್ the ರಿನೇಸಿಯನ್ಸ್ ಅಂತೇಳಿ ಕರಿತೇವೆ ನಾವು. ಏನ್ ಅವರು ಮೀರತ್ ಉಲ್ ಅಕ್ಬರ್ ಎನ್ನುವ ಪತ್ರಿಕೆ, ಸಂವಾದ ಕೌಮುದಿ ಎನ್ನುವ ಪತ್ರಿಕೆ, ಅವರು ಜನಿಸಿದ್ದು ಎಂದ ಪಶ್ಚಿಮ ಬಂಗಾಳದ ಆನಂದ ನಗರದಲ್ಲಿ. ಇವೆಲ್ಲ ನಮಗ ಅವ್ರ ಬಗ್ಗೆ ಗೊತ್ತಿರ್ಬೇಕು ಒಂದಿಷ್ಟು.
ಅಂದ್ರೆ ನಮಗ ಸಮಾಜದ ಮೇಲೆ ಏನೇನು ಕ್ವಶನ್ಸ್ಗಳನ್ನು ಬರ್ತಾವ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಪೂರ್ವಗ್ರಹಿತ ಮಾಹಿತಿ ಇಟ್ಕೋಬೇಕು ಸರ್. ಎಲ್ ಎಲ್ಲರಿಗೂ ಧನ್ಯವಾದಗಳು.